ರಮ್ಯವಾಗಿದೆ. ಎಲ್ಲಿ ನೋಡಿದ್ರು ಹರಳಿದ ಹೂಗಳೇ ಕಂಗೊಳಿಸ್ತಾ ಇದೆ. ಒಂದ್ ಕಡೆ ಹಕ್ಕಿಗಳ ಚಿಲಿಪಿಲಿ ನಾದ, ಮತ್ತೊಂದ್ ಕಡೆ ಕೋಗಿಲೆಯ ಸುಮಧುರವಾದ ಗಾನ. ಅಬ್ಬಬ್ಬಾ, ಇದನ್ನೆಲ್ಲ ನೋಡ್ತಾ ಇದ್ರೆ ಎಷ್ಟು ಆನಂದಿಸ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಏನಿದು, ನನ್ನ ಪ್ರೀತಿಯ ರವಿ ಇಷ್ಟೊತ್ತಾದ್ರೂ ಇನ್ನೂ ಬರ್ಲೇ ಇಲ್ವಲ್ಲ?
ಚಂದನ ಭೂಮಂಡಲದಲ್ಲಿ ಮಿಂಚಿನ ತಾರೆಯಾಗಿ, ಸುವಾಸನೆ ಬೀರುವ ಮಲ್ಲಿಗೆಯಾಗಿ ಮಿಂಚಿನಂತ ಮಿಂಚುತ್ತಿರೋ ಮಿಸ್ ಅಶ್ವಿನಿ, ಯಾರನ್ನ ಕಾಯ್ತಾ ಇದೀಯಾ?
Shut up, Kalinga. ಕಂಡು ಕಂಡ ಹೆಣ್ಣು ಮಕ್ಕಳೊಂದಿಗೆ ಈ ರೀತಿ ಅಸಭ್ಯವಾಗಿ ಮಾತಾಡೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ?
ಬೇಬೆ, ನಾಚಿಕೆ ಅನ್ನೋ ಶಬ್ದ ನಾನ್ ಜೀವಮಾನದಲ್ಲೇ ಎಂಟ್ರಿ ಆಗಿಲ್ಲ. ನಡ, ನೀ ಕಾಯ್ತಾ ಇರೋ ಆ ನಿನ್ನ ಪ್ರಿಯತಮನ ಮರೆತು ನನ್ನಂತ ಲಕ್ಕಿ ಮ್ಯಾನ್ನ ಕೈ ಹಿಡಿದ್ರೆ ಲೈಫ್ನಲ್ಲಿ ಜಾಲಿಯಾಗಿರ್ತೀಯ.
ಮಿಸ್ಟರ್ ಕಾಳಿಂಗ, ನಾನು ಮನಸ್ಸು ಕೊಟ್ಟ ನನ್ನ ಪ್ರಿಯಕರನ್ನ ಕೈ ಹಿಡಿದು ಬಾಳ್ತಾನೆ ಹೊರತು ನಿನ್ನಂತ ಕಳ್ಳ ಕದಿಮನ ಇಷ್ಟಪಡೋದಿಲ್ಲ. I hate you.
No, I love you. ನೋಡ, ನಿನಗೆ ಯೌವನ ರೂಪ ಇದೆ ಅಂತ ಎಗ್ರಾಡ್ಬೇಡ. ನೀನು ಇಷ್ಟಪಟ್ಟಿರುವ ಯುವಕ ಆ ಸಮಾಜ ಸೇವಕರವೇ ಅಂತ ನಂಗೆ ಚೆನ್ನಾಗಿ ಗೊತ್ತು. ತೊತ್ಕೂಳಿಗೂ ಗೊತ್ತಿಲ್ಲದ ಆ ತಿರುಕನ್ ಕಟ್ಕೊಂಡು ನೀ ಯಾವ ಸುಖ ಅನುಭವಿಸ್ತೀಯ?
ಏ
ನೋಡ, ನಾನು ಶ್ರೀಮಂತ, ನನ್ನನ್ನು ಮದುವೆ ಆದ್ರೆ ಲೈಫ್ ಲಾಂಗ್ ಸುಖವಾಗಿರ್ತೀಯ.
ಏಯ್, ನಿನ್ನ ಸಿರಿವಂತಿಕೆ ಯಾರಿಗೋ ಬೇಕಾಗಿದೆ. ಅನ್ಯಾಯ ಅಧರ್ಮದಿಂದ ಗಳಿಸಿರೋ ಆಸ್ತಿ ನನಗ್ ಬೇಕಾಗಿಲ್ಲ. ನಾನು ಪ್ರೀತಿಸಿದ ನನ್ನ ಪ್ರಿಯಕರನೇ ನನ್ನ ಆಸ್ತಿ, ರವಿನೇ ನನ್ನ ಜೀವನ ಸಂಗಾತಿ, ಅವನೇ ನನ್ನ ಸರ್ವಸ್ವ. ನೋಡು, ನನ್ನ ಮೇಲಿಟ್ಕೊಂಡಿರೋ ವ್ಯಾಮೋಹನ ಮರ್ತು ಬಿಡು.
ನೀನೇ ಆ ರವಿನ ಮರ್ತು ಬಿಡು.
ನೋಡ, ಹೋಗಿ ಹೋಗಿ ಆ ಲೋಫರ್ ಕಟ್ಕೊಂಡು ನೀ ಯಾವ ಸುಖ ಅನುಭವಿಸ್ತೀಯ? ನನ್ನ ನೋಡಿ, ನನ್ನಂತ ಗಂಡಳ್ಳ ಇದನ್ನ ಮದುವೆ ಆದ್ರೆ ನೀ ಜೀವನ ಪೂರ್ತಿ ಗಂಡಳ ಗರ್ತಿಯಾಗಿರ್ತೀಯ.
ಕಾಳಿಂಗ, ಬಡವನಾದ ಸದ್ಗುಣ ವ್ಯಕ್ತಿಯಾದ ರವಿನ ಕೈ ಹಿಡಿದು ಬಾಳ್ತೇನೆ ಹೊರತು ನಿನ್ನಂತ ಸಮಾಜ ದ್ರೋಹಿನಲ್ಲ.
ಏ ಪಿತ್ತ ನೆತ್ತಿಗೇರಿ ಬುದ್ಧಿ ಮಂಕ ಮಾತಾಡ್ತಾ ಇದೀಯ? ಇದು ಆಫ್ಟರ್ ಆಲ್ ಚರ್ಮದ ದೇಹ. ವಯಸ್ಸಿರುವಾಗ್ಲೇನೆ ಸುಖ ಅನುಭವಿಸ್ಬೇಕು. ಮುದುಕಿ ಆದ್ಮೇಲೆ ಏನೇ ಸುಖ ಪಡ್ತೀಯ? ಬಾರೆ ಬಣ್ಣದ ತಾರೆ, ನಿನ್ನ ಕಂಪೇರಿರುವ ರಂಗೇರುವಂತ ಕೆನ್ನೆನ ಕಚ್ಚುತ್ತೀನಿ. ಬಾರೆ, ಕಮಾನ್,
ಹಿಡ್ಕೊಳ್ಳಿ,
ಬಾರೆ ಬಾ.
ಬಿಡ ನನ್ ಕೈನ, ಬಿಡ ನನ್ ಕೈನ. ಏಯ್, ನಿನ್ನ ಆಕ್ರೋಶಕ್ಕಾಗಲಿ ಆವೇಶಕ್ಕಾಗಲಿ ಬಲಿಯಾಗೋದಿಲ್ಲ ಈ ಅಶ್ವಿನಿ. ನೋಡು, ನಾನು ಇನ್ಸ್ಪೆಕ್ಟರ್ ತಂಗಿ ಅನ್ನೋದನ್ನ ಮರಿಬೇಡ. ನನ್ನೇನಾದ್ರೂ ಮತ್ತೆ ಕೆಣಕೋದಕ್ ಬಂದ್ರೆ ಮಾರಿಯಾಗಿ ನಿನಗೆ ತಕ್ಕ ಪಾಠ ಕಲಿಸ್ಬೇಕಾಗುತ್ತೆ, ಎಚ್ಚರ.
ನೀನು ಇನ್ಸ್ಪೆಕ್ಟರ್ ತಂಗಿ ಆದ್ರೂ ಅಷ್ಟೇ, ಮಂತ್ರಿ ಮಗಳಾದ್ರೂ ಅಷ್ಟೇ, ನಾನ್ ಕಣ್ಣಿಟ್ಟೆಣ್ಣನ್ನ ಅನುಭವಿಸೋದೇ ಈ ಕಾಳಿಂಗನ ಸ್ಪೆಷಾಲಿಟಿ. ಬಾರೆ ಬಾ, ಬಾರೆ ಬಾ. ಯಾರ ಕಾಪಾಡ್ತಾರೆ? ಯಾರು ಕಾಪಾಡ್ತಾರೆ ನಿನ್ನ?
ಅಯ್ಯೋ ಪಾಪಿ, ಹೆಣ್ಮಕ್ಳು ಅಂದ್ರೆ ಕೇವಲ ಭೋಗದ ವಸ್ತು ಅಂತ ತಿಳ್ಕೊಂಡಿದ್ಯೇನೋ? ನಿನ್ನಂತ ಕಾಮುಕರು ಹೆಚ್ಚಾಗೋದ್ರಿಂದ ಅದೆಷ್ಟೋ ಹೆಣ್ಮಕ್ಳು ತಮ್ಮ ಶೀಲ ಕಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೋಡು, ಇನ್ನೊಂದ್ಸತಿ ಈ ನನ್ನ ಅಶ್ವಿನಿ ಕೆಣ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ನಿನ್ ಕೈ ಕಾಲು ಕಟ್ ಮಾಡಿ ಫುಟ್ಪಾತ್ ಅಲ್ಲಿ ಭಿಕ್ಷೆ ಹಾಕ್ಬೇಕು. ಹಾಕ್ ಮಾಡು.
ಏ ಗುಬಾಲ್ ನನ್ನ ಮಗನೇ, ನೀನ್ ಗಾಳ ಹಾಕಿರೋ ಮೀನಿಗೆ ನಾನು ಬಲೆ ಹಾಕ್ತೆ ಅಂತ ನನ್ನ ಮೇಲೆ ಕೈ ಮಾಡ್ತೇನೋ? ಇವಾಗ ನೋಡು, ನಿನ್ ಕಣ್ ಮುಂದೆನೆ ಇವಳಿಗೆ ಹೇಗ್ ಮುತ್ತು ಕೊಡ್ತೀನಿ ಅಂತ. ಕಮಾನ್ ಅಶ್ವಿನಿ, ಕಮಾನ್.
ಮುತ್ತು ಕೊಡ್ತೇನೆ, ಮುತ್ತು ತಗೋ ಮುತ್ತು.
ಎಲ್ಲೋ 420 ನನ್ನ ಮಗನೇ, ನನಗೆ ಹೊಡಿತೀಯಾ? ಅದು ಈ ಕಾಳಿನ ಸರ್ಪನೆ ತುಳಿತೀಯಾ? ಲೇ ಮಗನೇ, ಕತ್ತೆ ಹಿಡಿದ್ರೆ ಮಹಿಷಾಸುರ, ಗದ ಹಿಡಿದ್ರೆ ಬಕಾಸುರ, ನಾನ್ ಕಣ್ಬಿಟ್ಟ ಅಂದ್ರೆ ಭಸ್ಮಾಸುರ. ಇಲ್ಲೇ ಸುಟ್ಟು ಬೂದಿಯಾಗಿ ಹೋಗ್ತೀಯ. ನಿನ್ನಿಂದ ಏಟ್ ತಿನ್ನೋದಿಕ್ಕೆ ನಾನೇನು ಕೈಗೆ ಬಳೆ ತೊಟ್ಟಿಲ್ವೋ? ಈ ಗಂಡು ಮೆಟ್ಟಿದ ನಾಡಲ್ಲಿ ಹುಟ್ಟಿರೋ ಗಂಡು ಕಣ ಗಂಡು.
ರವಿ, ದಯವಿಟ್ಟು ಅವ್ರ ಮೇನ್ ಬಿಟ್ಬಿಡಿ ಅವ್ರನ್ನ.
ಈ ಅಶ್ವಿನಿ ಮಗ ನೋಡ್ಕೊಂಡು ನೀನು ಸುಮ್ಮನೆ ಬಿಡ್ತಾ ಇದ್ದೀನಿ. ಹೋಗ ಕಾಯ್ತು.
ಏಯ್ ಗುಬಾಲ್ ನನ್ನ ಮಗನೇ, ಕುರುಕ್ಷೇತ್ರದಲ್ಲಿ ಅರ್ಜುನ ಶಿಖಂಡಿನ ಮುಂದೆ ನಿಂತ್ಕೊಂಡು ಬಾಣ ಬಿಟ್ಟಾಗೆ ಈ ಅಶ್ವಿನ ಮುಂದೆ ನಿಂತ್ಕೊಂಡು ನನ್ನ ಮೇಲೆ ಪೌರುಷ ತೋರ್ತೀಯ. ನೋಡ್ತಾ ಇರೋ, ಮುಂದೆ ನಡೆಯುವ ರಣರಂಗದಲ್ಲಿ ರಣ ಹೆಬ್ಬುಲಿಯಾಗಿ ನಿನ್ನ ರಕ್ತ ಮಾಂಸಗಳನ್ನ ತುಂಡು ತುಂಡು ಮಾಡಿ ರಣಹದ್ದುಗಳಿಗೆ ಹಾಕ್ಲ ಅಂದ್ರೆ ನಾನು ಕಾಳಿಂಗನೇ ಅಲ್ಲ. ಇದು ಈ ಕಾಳಿಂಗ ಆಗ್ತಾರ ಸವಾಲು ಕಣೋ, ಸವಾಲು. ಡೌನ್ ಮಾಡೋ. I said down it. ಮಗನೇ, ಮುಂದಾಯ್ತಾ ನಿನಗೆ ಸೆಡ್ಡಿದ ರುಚಿ.
ಆಗಲ್ಲ, ಸದ್ಯದ ಗತಿ ಏನಾಗದೆ ಅಂತ ಇಡೀ ದೇಶಕ್ಕೆ ಗೊತ್ತು.
ನೀನೇನ್ ಮಾಡ್ತೀಯ?
ಅಂತೂ ಆ ಪಾಪಿಗೆ ಸರಿಯಾದ ಪಾಠ ಕಲ್ಸಿದ್ರಿ. ನೀವು ಬರೋಕ್ ಸ್ವಲ್ಪ ತಡ ಆಗಿದ್ರು ಆ ಪಾಪಿನ ಶೀಲನೆ ಹಾಳು ಮಾಡ್ಬಿಡ್ತಿದ್ದ.
ಅಶ್ವಿನಿ, ಇಂಥ ಕಾಮುಕ ಸುಲ್ದಾಡೋ ಜಾಗದಲ್ಲಿ ಹೆಣ್ಣು ಒಬ್ಬಂಟಿಯಾಗಿ ಓಡಾಡ್ಬಾರ್ದು.
ಹೌದು, ನಿಮ್ಮ ಮಾತು ನಿಜ. ನಾನ್ ನಿಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಆ ಕಾಮುಕನನ್ನ ಕೆಣ್ಕೋದಕ್ ಬಂದ. ಅಂದ್ಹಾಗೆ ಅದೆಲ್ಲ ಬಿಡಿ. ನೋಡಿ, ನಮ್ಮಿಬ್ರು ಪ್ರೇಮದ ವಿಚಾರನ ನಮ್ಮ ಮನೇಲಿ ನಮ್ಮ ಅಣ್ಣನ್ಗೆ ಹೇಳಿದ್ದೀನಿ. ಆದಷ್ಟು ಬೇಗ ಅವ್ರ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ.
ಏನು, ನಿಮ್ಮಣ್ಣ ನಾವಿಬ್ರು ಮದುವೆಗೆ ಒಪ್ಕೊಂಡು ನನಗೆ ತುಂಬಾ ಸಂತೋಷ.
ಅಷ್ಟೇನಾ?
ನಿಜಕ್ಕೂ ನಿನ್ನಂತ ಸೌಂದರ್ಯವತಿನ ಗುಣವತಿನ ಮದುವೆ ಆಗೋಕ್ಕೆ ನಾನು ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದೆ.
ನಾನ್
I love you Ashwini, I love you.
I love.